ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ಸಿಕ್ಕಾಬಟ್ಟೆ ಶತ್ರುಗಳಿರ್ತಾರೆ. ಈ ರಾಶಿ ನಕ್ಷತ್ರದವರಿಗೆ ಶತ್ರುಗಳು ಜಾಸ್ತಿ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಮತ್ತು ಈ ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಈ ಮಕರ ರಾಶಿ ಶ್ರವಣ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಈ ಮೀನ ರಾಶಿ ಉತ್ತರಾಭಾದ್ರ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ. ಈ ಎಸ್ಪೆಷಲಿ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದ ಹೆಣ್ಣು ಮಕ್ಕಳಾಗಿದ್ದರೆ, ಎಸ್ಪೆಷಲಿ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರು ಹೆಣ್ಣು ಮಕ್ಕಳಾಗಿದ್ದರೆ ಅವರಿಗೆ ಶತ್ರುಗಳು ಸ್ವಲ್ಪ ಜಾಸ್ತಿ ಇರ್ತಾರೆ. ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಈ ಕಟಕ ರಾಶಿ ಆಶ್ಲೇಷ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ. ಇನ್ನು ಪಾಪ ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರಿಗೆ, ತುಲಾ ರಾಶಿ ಚಿತ್ತಾ ನಕ್ಷತ್ರದವರಿಗೆ ಮನೆಯವರೇ ಶತ್ರುಗಳಾಗ್ಬಿಟ್ಟಿರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರ, ಕನ್ಯಾ ರಾಶಿ ಚಿತ್ತ, ತುಲಾ ರಾಶಿ ಚಿತ್ತಾ ನಕ್ಷತ್ರದವರಿಗೆ, ಇವರಿಬ್ಬರಿಗೆ ಮಾತ್ರ. ಇನ್ನು ಉಳಿದಿರ ಏನು ಹೇಳಿದ್ನ ರಾಶಿ ನಕ್ಷತ್ರದವರಿಗೆ ಸ್ವಲ್ಪ ಶತ್ರು ಕಾಟಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದರಲ್ಲೂ ನಿಮಗೇನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ ಜೊತೆಗೆ 6ನೇ ಮನೆ ಬಂದಿತ್ತು ಅಂದರೆ ಖಂಡಿತವಾಗ್ಲೂ ಶತ್ರುಗಳಾಗ್ಬಿಡ್ತಾರೆ. ನೋಡ್ರಿ, ಇವತ್ತು ಗಂಡನ್ನೇ ನಂಬಂಗಿಲ್ಲ, ಗಂಡನೇ ಶತ್ರು, ಹೆಂಡ್ತಿನೇ ಶತ್ರು, ಮಕ್ಕಳೇ ಶತ್ರು ಅನ್ನೋ ಕಾಲ ಬಂದೋಗಿದೆ. ಮನೆಯಲ್ಲಿ ಹೆಂಡ್ತಿ ಗಂಡನ್ನೇ ನಂಬಲ್ಲ, ಗಂಡ ಹೆಂಡ್ತಿನೇ ನಂಬಲ್ಲ, ಮಕ್ಕಳು ಅಪ್ಪ ಅಮ್ಮನ ನಂಬಲ್ಲ, ಅಪ್ಪ ಅಮ್ಮ ಮಕ್ಕಳು ನಂಬಲ್ಲ, ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. ಅಂಥದ್ರಲ್ಲಿ ನೀವು ಹೊರಗಡೆ ಜನಗಳಿಗೆ ಏನಾದರೂ ದುಡ್ಡು ಕೊಟ್ಟುಬಿಟ್ರೆ, ಹಣ ಕೊಟ್ಟುಬಿಟ್ಟು ಲಾಕ್ ಆಗಿಬಿಟ್ರೆ ಅವ್ರ ಹಿಂದೆ ಅಲಿಬೇಕಾಗುತ್ತೆ. ಆವಾಗ ಇನ್ನೂ ಶತ್ರುಗಳಾಗ್ಬಿಡ್ತಾರೆ. ಕೈ ಸಾಲ, ಬಡ್ಡಿ ಸಾಲ, ಚಿಟ್ ಫಂಡ್ ಸಾಲ, ಇನ್ನೊಂದು ಮತ್ತೊಂದು. ನೋಡ್ರಿ, ದಾನ ಧರ್ಮ ಮಾಡಂಗಿದ್ರೆ ದಾನ ಧರ್ಮಗಳು ಮಾಡಿ, ಅದು ಬಿಟ್ಟು ಈ ಚೆನ್ನಾಗಿದ್ದಾರೆ ಫ್ರೆಂಡ್ಸು, ನೆರೆಹೊರೆಯವರು ಚೆನ್ನಾಗಿದ್ದಾರೆ, ಸಂಬಂಧಿಕರು ನಮ್ಮ ಜೊತೆ ಚೆನ್ನಾಗಿದ್ದಾರೆ, ಏ ಪಾಪ ಕೊಡ್ತಾರೆ, ಅವರೇನು ಮೋಸ ಮಾಡಲ್ಲ ಅಂತಂದ್ಬಿಟ್ಟು ದುಡ್ಡುಗಳು ಕೊಟ್ಟು ಸಿಗಾಕೊಂಬಿಡ್ತೀರಾ. ಎಚ್ಚರ ನೋಡ್ರಿ, ಇವತ್ತು ಕಟ್ಕೊಂಡಿರೋ ಗಂಡನ್ನೇ ನಂಬಂಗಿಲ್ಲ, ಕಟ್ಕೊಂಡಿರೋ ಹೆಂಡ್ತಿನೇ ನಂಬಂಗಿಲ್ಲ, ಮಕ್ಕಳನ್ನೇ ನಂಬಂಗಿಲ್ಲ ಅಂಥ ಕಾಲ ಬಂದಿದೆ. ಇನ್ನು ಒಂದು 10 ವರ್ಷ 20 ವರ್ಷ ಹೋದರೆ ಇನ್ನು ಆರಿ ಬದಲು ಸಿಚುವೇಶನ್ಸ್ಗಳು ಬರ್ತಾ ಹೋಗುತ್ತೆ. ಯಾರು ಯಾರನ್ನೂ ನಂಬೋ ಕಾಲ ಬರೋದಿಲ್ಲ. ದುಡ್ಡಿಗೆ ಭಾಳ ಪ್ರಾಮುಖ್ಯತೆ ಬಂದ್ಬಿಡುತ್ತೆ ಕಲಿಯುಗದಲ್ಲಿ. ಆರೋಗ್ಯ, ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಇವೆರಡನ್ನ ಸರಿಯಾಗಿ ಇಟ್ಕೊಂಡ್ರೆ ಮಾತ್ರ ಮನುಷ್ಯನ ಆಟ ಭೂಮಿ ಮೇಲೆ. ಇನ್ನು ದಾನ ಧರ್ಮಗಳು ಮಾಡೋದು ಮಾಡಲೇಬೇಕು ನಾವು. ಪ್ರಾಣಿ ಪಶು ಪಕ್ಷಿಗಳಿಗೆ ಕೈಲಾಗದವ್ರು ಅವ್ರಿಗೆ ನಮ್ದೇನಿದೆ ಪ್ರತಿಯೊಬ್ಬರದ್ದು ಕರ್ತವ್ಯ. ದಾನ ಧರ್ಮ ಮಾಡಿ, ಇನ್ನು ಸಹಾಯ ಮಾಡಿ. ಅದು ಬಿಟ್ಟು ಅವ್ರೇನೋ ದುಡ್ಡು ಕೇಳ್ತಾರೆ, ಇವರೇನೋ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಎಲ್ಲ ದುಡ್ಡುಗಳು ಕೇಳ್ತಾರೆ ಅಂತ ಕೊಟ್ಬಿಟ್ರೆ ವಾಪಸ್ ಇಸ್ಕೊಳಕ್ಕೆ ಅಲಿಬೇಕಾಗುತ್ತೆ ಅವ್ರ ಮನೆ ಮುಂದೆ. ಎಚ್ಚರ ಎಚ್ಚರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಹುಷಾರಾಗಿರ್ರಿ. ಯಾಕೆಂದರೆ ಶತ್ರುಗಳು ಮಾಡ್ಕೊಂಡಿಲ್ದಂಗೆ ಬದುಕಬೇಕು, ಶತ್ರುಗಳು ಆಗ್ದಿಲ್ದಂಗೆ ಬದುಕಬೇಕು. ನಮ್ಮಲ್ಲೇ ಇರುತ್ತೆ common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡ್ಕೊಬೇಕು. ಆವಾಗ ಮಾತ್ರ ಶತ್ರುಗಳಾಗ್ದಲೇ ಇರೋದಕ್ಕೆ ಸಾಧ್ಯ. ತಾಳ್ಮೆ ಇಟ್ಕೊಬೇಕು. ಸುಮ್ಮನೆ ಮೈ ಮೇಲೆ ಬರ್ತಾರೆ, ಸುಮ್ಮನೆ ಮೈ ಮೇಲುಗಳು ಬರ್ತವೆ. ಏನೂ ಮಾಡಲಿಲ್ಲ ಏನೂ ಅನ್ಲಿಲ್ಲ ಅಂದರೂ ಮೈ ಮೇಲೆ ಬರ್ತಾರೆ, ಸುಮ್ಮನೆ ಮಾಡಿಬಿಡ್ತಾರೆ. ಹಂಗಾಗಿ ಹುಷಾರಾಗಿರಬೇಕು ಈಗಿನ ಕಾಲದಲ್ಲಿ. ಇದು ಕಲಿಯುಗ. ಕಲಿಯುಗದಲ್ಲಿ ಅರ್ಥ ಆಯ್ತಾ? ಈ ಆಸೆಗಳು, ದುರಾಸೆಗಳು, ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಅವ್ರು ಚೆನ್ನಾಗಾದರು ಇವ್ರು ಚೆನ್ನಾಗಾದರು, ಅವ್ರು ಸೆಟ್ಲಾದರು ಇವ್ರು ಸೆಟ್ಲಾದ್ರು ಅಂತ ದುರಾಸೆಯಿಂದ ಶತ್ರುಗಳಾಗ್ಬಿಡ್ತಾರೆ. ಎಚ್ಚರ. ಅರ್ಥ ಆಯ್ತಾ? ಈ ಎಸ್ಪೆಷಲಿ ದಶಾಭುಕ್ತಿಗಳೆಲ್ಲ ಮನೆಗಳು ಬಂದ್ಬಿಟ್ರೆ ಶತ್ರುಗಳಾಗ್ತಾರೆ. ಹುಷಾರಾಗಿರಬೇಕು. ನಿಮ್ಮಲ್ಲೇ ನೋಡಿ, ಎಲ್ಲದೂ ನಿಮ್ಮಲ್ಲೇ ಇರುತ್ತೆ. ನೀವು ಪ್ರಯತ್ನ ಮಾಡಿದರೆ ಶತ್ರುಗಳಿಂದ ದೂರ ಆಗ್ಬೋದು. ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಪ್ರತಿದಿನ ಹನುಮಾನ್ ಚಾಲೀಸ್ 7 ಬಾರಿ ಪಠಣೆ ಮಾಡ್ತಾ ಬನ್ನಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.